ವೀಕ್ಷಕರೇ, ಇವತ್ತು ಬಕ್ರಿದ್ ಹಬ್ಬದ ಪ್ರಯುಕ್ತ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸನ್ನು ನಮ್ಮ ಕರ್ನಾಟಕ ಸರ್ಕಾರ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಕೊಟ್ಟಿರುವಂಥದ್ದು. ವೀಕ್ಷಕರ, ಈ ನ್ಯೂಸನ್ನು ಕೇಳಿದರೆ ಖಂಡಿತ ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತೀರಾ. ಯಾಕಂತಂದ್ರೆ ಕೊನೆಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಗೆ ಅದು 11ನೇ ಕಂತಿನ ಹಣಕ್ಕೆ ಸಂಬಂಧಿಸಿದಂತೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರುತ್ತೆ. ವೀಕ್ಷಕರ, ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ನೀವು ಕೊನೆ ತನಕ ವಾಚ್ ಮಾಡೋದ್ರಿಂದ ನಾನು ಹೇಳೋದು ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ಇದು ತುಂಬ ಚಿಕ್ಕ ವಿಡಿಯೋ, ಈ ವಿಡಿಯೋನು ಕೂಡ ನೀವು ಸ್ಕಿಪ್ ಮಾಡಬೇಡಿ ವೀಕ್ಷಕರೇ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ, ಅದು ಕೂಡ ಇವತ್ತೇ ಬಕ್ರಿದ್ ಹಬ್ಬದ ಪ್ರಯುಕ್ತ ಬಂದಿರುವಂತಹ ಇದೊಂದು ವಿಶೇಷ ಕೊಡುಗೆ ಏನು ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಲಿದ್ದೇನೆ. ಸೊ ಬನ್ನಿ, ಅದೇನಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಇದಷ್ಟೇ ಅಲ್ಲದೆ ಈ ಅನ್ನಭಾಗ್ಯ ಯೋಜನೆಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನು ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ, ಪ್ರತಿಯೊಬ್ಬರು ಕೂಡ ವೇಟ್ ಮಾಡ್ತಾ ಇದ್ರಿ ಈ ಏನು ಏಪ್ರಿಲ್, ಮೇ ಹಾಗೂ ಜೂನ್ ತಿಂಗಳಿನ ಅಕ್ಕಿ ಹಣಕ್ಕೆ. ಸಾಕಷ್ಟು ಜನರಿಗೆ ಏಪ್ರಿಲ್ ಮತ್ತು ಮೇ ತಿಂಗಳಿನ ಹಣ ಕೂಡ ಬಂದಿಲ್ಲ. ಸೊ ಅಂಥವ್ರಿಗೂ ಕೂಡ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಪ್ಲೈ ಆಗುತ್ತೆ ವೀಕ್ಷಕರೇ. ಹಾಗಾದರೆ ಆ ಭರ್ಜರಿ ಗುಡ್ ನ್ಯೂಸನ್ನು ನಾನು ನಿಮಗೆ ತಿಳಿಸ್ತೇನೆ. ಸೊ ಫಸ್ಟು ಈ ಬಕ್ರೀದ್ ಹಬ್ಬಕ್ಕೆ ಅಂತಲೇ ವಿಶೇಷವಾಗಿ ಬಂದಿರುವಂತಹ ಈ ಭರ್ಜರಿ ಗುಡ್ ನ್ಯೂಸ್ ಮಹಿಳೆಯರಿಗೆ. ಸೊ ಅದೇನು ಅಂತ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಾದಮೇಲೆ ಈ ಏನು ಈ ಅನ್ನಭಾಗ್ಯ ಯೋಜನೆಗೆ ಬಂದಿದೆಯಲ್ಲ, ಸೊ ಇದನ್ನು ನಾವು ನೋಡ್ತಾ ಹೋಗೋಣ ವೀಕ್ಷಕರೇ. ನೀವು ಮಾಡಬೇಕಾಗಿರೋದು ಇಷ್ಟೇ, ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಇವೆಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ವೀಕ್ಷಕರೇ, ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಬೇಡದೆ ಇರುವಂತಹ ಫೇಕ್ ಇನ್ಫಾರ್ಮೇಷನನ್ನು ಯಾವತ್ತೂ ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಯಾವತ್ತೂ ಕೂಡ ನಿಮಗೆ ಡಿಸ್ಟರ್ಬ್ ಆಗುವಂತಹ ಇನ್ಫಾರ್ಮೇಷನನ್ನು ನಾವು ನಿಮಗೆ ನೀಡೋದಿಲ್ಲ ಅಂತ ಹೇಳ್ತಾ, ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ ವೀಕ್ಷಕರೇ. ಇದಷ್ಟೇ ಅಲ್ಲದೆ ಸೊ ನನ್ನೊಂದು ಚಿಕ್ಕ ಅಂತಂದರೆ ಚಿಕ್ಕ ರಿಕ್ವೆಸ್ಟ್ ಇದೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿ ಪ್ಲೀಸ್. ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸೊ ಮಾಡಿ. ಏನಪ್ಪ ಅಂತಂದರೆ ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ನನ್ನ ಒಂದು ಶ್ರಮಕ್ಕೆ ನಿಮ್ಮ ಒಂದು ಲೈಕ್ ಇಲ್ಲಿ ತುಂಬ ಅಂತಂದರೆ ತುಂಬಾ ಅಗತ್ಯವಾಗಿರುತ್ತೆ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬ ಮೋಟಿವೇಶನಲ್ ಆಗಿರುತ್ತೆ. ಇನ್ನೂ ಕೂಡ ಅನೇಕ ವಿಡಿಯೋ ಮಾಡಬೇಕು ಅಂತ ಒಂದು ಮೋಟಿವೇಶನಲ್ ಸಿಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಎಡಗಡೆ ಸೈಡ್ ಕಾಣುವಂತಹ ಒಂದೇ ಒಂದು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲೈಕ್ ಮಾಡಿ. ಓಕೆ ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ ಬನ್ನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಈ ಹೊಸ ಭರ್ಜರಿ ಗುಡ್ ನ್ಯೂಸು, ಸೊ ಅದೇನಪ್ಪ ಅಂತ ತಿಳಿಸಿಕೊಡ್ತಾನೆ. ಸೊ ಅದಕ್ಕಿಂತ ಮೊದಲು ವೀಕ್ಷಕರೇ, ಈ ಅನ್ನಭಾಗ್ಯ ಯೋಜನೆಗೆ ಬಂದಿರುವಂತಹ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತ ತಿಳಿಸಿಕೊಡೋದಾದ್ರೆ, ಸೊ ಇಲ್ಲಿ ಸಾಕಷ್ಟು ಜನರು ಏನು ಮಾಡ್ತಾ ಇದ್ರಿ ಅಂತಂದ್ರೆ, ಇಲ್ಲಿ ಈ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್, ಮೇ ಹಾಗೂ ಜೂನ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ರಿ. ಸೊ ಇಂಥವ್ರಿಗೆ ಏನು ಭರ್ಜರಿ ಗುಡ್ ನ್ಯೂಸ್ ಅಂತಂದ್ರೆ ವೀಕ್ಷಕರೇ, ಸೊ ನಿಮಗೆ ಏನು ಈ ಜೂನ್ ತಿಂಗಳಿನ ಅಕ್ಕಿ ಹಣ ಇದೆಯಲ್ಲ, ಅದು ನೆಕ್ಸ್ಟ್ ಮಂತ್ ಬರುತ್ತೆ. ಸೊ ಇವಾಗ ನಿಮ್ಗೆ ಏಪ್ರಿಲ್ ಹಾಗೂ ಮೇ ತಿಂಗಳಿನ ಉಚಿತ ಅಕ್ಕಿ ಹಣದ ದುಡ್ಡು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಮಾಡ್ತಾರೆ ಅಂತೆ. ಸೊ ಇವರು ಇದೇ ವಾರದಲ್ಲಿನೇ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಮಾಡ್ತಾರೆ ಅಂತ ವೀಕ್ಷಕರೇ. ಸೊ ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದು ಕೂಡ ಒಂದು ಬಕ್ರೀದ್ ಹಬ್ಬದ ಒಂದು ವಿಶೇಷ ಕೊಡುಗೆ ಅಂತಲೇ ಹೇಳ್ಬಹುದು ನಮ್ಮ ಕಾಂಗ್ರೆಸ್ ಸರ್ಕಾರದ್ದು, ಕರ್ನಾಟಕ ಕಾಂಗ್ರೆಸ್ನ ಸರ್ಕಾರದ್ದು. ಹಾಗಾದರೆ ಇವಾಗ ನಮ್ಮ ಮೇನ್ ಅಪ್ಡೇಟ್ ಬಂದ್ಬಿಟ್ಟು ಈ ಗೃಹಲಕ್ಷ್ಮಿ ಯೋಜನೆಗೆ ಬಂದಿರುವಂತಹ ಈ ಮೇನ್ ಅಪ್ಡೇಟ್ ಏನಪ್ಪ, ಈ ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತ ಇವಾಗ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ನಿಮಗೆ ಇವಾಗಲೇ 1ರಿಂದ 10ನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ. ಇವಾಗ ನೀವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಿದ್ದು ಈ 11ನೆಯ ಕಂತಿನ ಹಣಕ್ಕೆ. ಈ 11ನೆಯ ಕಂತಿನ ಹಣ ಯಾವಾಗ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದಷ್ಟೇ ಅಲ್ಲದೆ ಸೊ ಅದೇನಪ್ಪ 11ನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಭರ್ಜರಿ ಗುಡ್ ನ್ಯೂಸು ಅಂತಲೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ ಬನ್ನಿ, ಈ 11ನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಈ ಭರ್ಜರಿ ಗುಡ್ ನ್ಯೂಸು ಅದು ಕೂಡ ಈ ಬಕ್ರೀದ್ ಹಬ್ಬಕ್ಕೆ ಅಂತಲೇ ಇವರು ಒಂದು ವಿಶೇಷ ಕೊಡುಗೆಯನ್ನು ಕೊಟ್ಟಿರುವಂಥದ್ದು ವೀಕ್ಷಕರೇ. ಏನಪ್ಪ ಅಂತಂದ್ರೆ ಇಲ್ಲಿ ನೀವು ಎಲ್ಲರೂ ಕೂಡ ಒಂದು ಗೊಂದಲದಿಂದ ಸಿಕ್ಕಾಕೊಂಡಿದ್ರಿ. ಏನಪ್ಪ ಅಂತಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 10ನೆಯ ಕಂತಿನ ಹಣನೇ ಕೊನೆ, 11ನೆಯ ಕಂತಿನ ಹಣ ಬರೋದಿಲ್ಲ, ಇವ್ರ ಬಳಿ ಹಣ ಇಲ್ಲ ಅಂತ. ವೀಕ್ಷಕರೇ ನೀವೆಲ್ಲರೂ ಕೂಡ ಇಲ್ಲಿ ಊಹಿಸಬಹುದು, ಇಲ್ಲಿ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಯಿತು, ರೋಡ್ ಟ್ಯಾಕ್ಸ್ ಜಾಸ್ತಿ ಆಯಿತು, ಇನ್ನಿತರ ಏನೇನೋ ದಿನಬಳಕೆಯ ವಸ್ತುಗಳು ಕೂಡ ತುಂಬಾ ರೇಟ್ ಜಾಸ್ತಿ ಆಯಿತು. ಇದೆಲ್ಲ ಆಗಿದ್ದು ಎದಕ್ಕಂತ ಯೋಚನೆ ಮಾಡಿ. ಸೊ ಇಲ್ಲಿ ಏನೋಪ್ಪ ಪ್ರತಿ ಏನು ಇಲ್ಲಿ ಎವರೇಜ್ ಆಗಿ ಒಬ್ಬ ಬೈಕು ಇತ್ತು ಅಂತಂದರೆ ಅವರು ಮಿನಿಮಮ್ ಆಗಿ ಇಲ್ಲಿ 1 ಲೀಟರ್ ಪೆಟ್ರೋಲ್ ಅಂತೂ ಡೈಲಿ ಹಾಕಿಸ್ಕೊಂಡೆ ಹಾಕಿಸ್ತಾರೆ. ಸೊ ಅಂಥದ್ರಲ್ಲಿ ಗೌರ್ಮೆಂಟಿಗೆ GSTಯಿಂದ ಹಿಡಿದು ಎಲ್ಲವೂ ಕೂಡ ಹೋದಾಗ ಅವ್ರಿಗೆ ಇಲ್ಲಿ 10 to 25% ಅವ್ರಿಗೆ ಪ್ರಾಫಿಟ್ ಆಗುತ್ತೆ ನಮ್ಮ ಕರ್ನಾಟಕದ ಸರ್ಕಾರದ GSTಗೆ. ಸೊ ಇದು ಇಷ್ಟ ಆದಾಗ ಪ್ರಾಫಿಟ್ ಅಂತಲ್ಲ, ಇದು ಕರ್ನಾಟಕಕ್ಕೆ ಒಂದು ತೆರಿಗೆ, ಅಂತಂದರೆ ರಾಜ್ಯಕ್ಕೆ ಒಂದು ತೆರಿಗೆಯನ್ನು ಕಟ್ಟಬೇಕು. ಸೊ ಅದನ್ನು ಕಟ್ತಾರೆ. ಸೊ ಇದೆಲ್ಲ ಕೂಡ ಅವ್ರಿಗೆ ಹೋಗ್ತಾ ಇದೆ. ಇದನ್ನು ಅವರು ಇನ್ನೂ ಕೂಡ ಜಾಸ್ತಿ ಮಾಡಿರುವಂಥದ್ದು ವೀಕ್ಷಕರೇ, ಇದೊಂದು ಅಚ್ಚರಿಯ ಸಂಗತಿಯಾಗಿದೆ. ಸೊ ಈ ಪೆಟ್ರೋಲು ಡೀಸೆಲ್ ರೇಟು, ದಿನಬಳಕೆಯ ರೇಟು ಇನ್ನೂ ಕೂಡ ಜಾಸ್ತಿ ಆಗಿದೆ. ಸೊ ಇದು ಯಾಕೆ ಜಾಸ್ತಿ ಆಗಿದೆ ಅಂತಂದರೆ ಈ 5 ಗ್ಯಾರಂಟಿಗಳು ಕೂಡ ಇನ್ಮೇಲೆ ಕಂಟಿನ್ಯೂ ಆಗ್ತವೆ ಅನ್ನುವಂತಹ ಒಂದು ಉದ್ದೇಶದಿಂದ ಇದು ಜಾಸ್ತಿ ಆಗಿದೆ. ಹಾಗಾದರೆ ಇವಾಗ ಇದನ್ನು ಸೈಡಿಗಿಡಿ, ಇವಾಗ ನಾವು ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಈ 11ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಏನು ಬಂದಿದೆ ಅಂತಂದ್ರೆ, ಸೊ ಇನ್ಮೇಲೆ ನಿಮಗೆ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗುತ್ತೆ. ಸೊ ಅದು ಕೂಡ ವೀಕ್ಷಕರ ಈ ಏನು ಇದೇ 30ನೇ ತಾರೀಕಿನ ಒಳಗಾಗಿ ನಿಮಗೆ ಈ 11ನೇ ಕಂತಿನ ಹಣ ಬರುತ್ತೆ ಅಂತ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಇದೀಗ ನಮ್ಮ ಕಾಂಗ್ರೆಸ್ ಕರ್ನಾಟಕ ಸರ್ಕಾರ ಕೊಟ್ಟಿರುವಂಥದ್ದು. ಇದು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಈಗ ತಾನೇ ಬಂದಿರುವಂತಹ ಇದೊಂದು ಬಕ್ರೀದ್ ಹಬ್ಬದ ಒಂದು ವಿಶೇಷ ಕೊಡುಗೆ ಆಗಿದೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಮಾಹಿತಿನ ಶೇರ್ ಮಾಡಿ. ಇದೇ ತಿಂಗಳೊಳಗಡೆ ನಿಮಗೆ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತ ನಾನು ನಿಮಗೆ ತಿಳಿಸ್ತೇನೆ ಅಂತ ಹೇಳಿದ್ದೆ. ಏನಂತಂದ್ರೆ ಇಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಇಲ್ಲಿ ಪೆಂಡಿಂಗ್ ಹಣ ಅನ್ನೋದು ಬಂದಿಲ್ಲ. ಉದಾಹರಣೆಗೆ ಇವಾಗ ಕೆಲವೊಂದಿಷ್ಟು ಮಂದಿಗೆ ಇಲ್ಲಿ 6ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ. ಇಂಥವರಿಗೆ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಕೊಟ್ಟಿದ್ದು, ಇಲ್ಲಿ ಸಾಕಷ್ಟು ಜನರಿಗೆ ಒಂದೊಂದು ಕಂತಿನ ಹಣ ಬಂದಿದೆ, ಇನ್ನೊಂದು ಕಂತಿನ ಹಣ ಬಂದಿಲ್ಲ. ಇಂಥವರಿಗೆ ಅಪ್ ಟು 3 ಕಂತಿನ ಹಣ, ಟೋಟಲ್ ಆಗಿ 6,000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂಥದ್ದು ವೀಕ್ಷಕರೇ. ಸೊ ವೇಟ್ ಮಾಡಿ. ಸೊ ಇದು ಕೂಡ ನಿಮಗೆ ಇದೇ 30ನೇ ತಾರೀಕಿನ ಒಳಗಾಗಿ ಬಂದು ಕ್ರೆಡಿಟ್ ಆಗುತ್ತೆ ವೀಕ್ಷಕರೇ. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.